ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತು ನಿಮಗೆ? ಎಷ್ಟು ನಕ್ರಿ ಸಿನಿಮಾ ನೋಡಿ?
ತುಂಬ ನಕ್ಕಿದೆ, ಲೈಕ್ ತುಂಬ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲ್ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ನನಗೆ ಸ್ವಲ್ಪ ಸ್ಟೋರಿ ಗೊತ್ತಿತ್ತು, because ಸೃಜನ್ ನನಗೆ ಒಂದು ಲೈನ್ ಹೇಳಿದರು. ಸೊ ಲೈಕ್ ಪೂರ್ತಿ ಗೊತ್ತಿಲ್ಲದೆ ಬಂದಿಲ್ಲ ನಾನು, ಬಟ್ ಆದರೂ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಫಸ್ಟ್ ಟೈಮ್ ನಿರ್ದೇಶನ ಮಾಡಿದ್ದಾನೆ, ಸೊ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ನಾವು, ನನ್ನ ಅಮ್ಮ, ನನ್ನ ತಮ್ಮ ಬಂದಿದ್ವಿ. ಸೊ ತುಂಬ ನಗ್ತಾ ಇದ್ವಿ ನಾವು. ನಗ್ಸೋದ್ರಲ್ಲಿ ಎಕ್ಸ್ಪರ್ಟ್ ಅನಿಸುತ್ತೆ ಸೃಜನ್. ಸೊ ಖಂಡಿತ ಆ ಒಂದು ನಂಬಿಕೆ ಇತ್ತು ನನಗೆ that script ತುಂಬ ಚೆನ್ನಾಗಿ ಮಾಡಿದ್ದಾನೆ ಅಂತ. ಸೊ ಖಂಡಿತ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಒಂದು ಕಾಮಿಡಿ ಜೊತೆ ಬೇರೆ ಎಲಿಮೆಂಟ್ಸ್ ಇಟ್ಕೊಂಡು I think ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಕೂಡ ಇದೆ ಆ್ಯಂಡ್ ಸ್ವಲ್ಪ ಇಮೋಷನಲ್ ಕೂಡ. ಸೊ ತುಂಬ ಖುಷಿ ಆಯಿತು ನೋಡಿ. ನಾನು ಆ್ಯಕ್ಚುಲಿ ಸ್ವಲ್ಪ ಲೇಟ್ ಆಯಿತು, ಹೋದ ವಾರದಿಂದ ನೋಡಬೇಕು ನೋಡಬೇಕು ಅಂತ ಅನಿಸ್ತಿದೆ. ಸೊ ಬಟ್ ಈ ಸರಿ ಇಲ್ಲ, ನಾನು ಶೋ ಮಾಡ್ತೀನಿ ಅಂತ. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಖಂಡಿತ ನೀವೆಲ್ಲರೂ ಈ ಮೂವಿನ ಚಿತ್ರಮಂದಿರದಲ್ಲಿ ಬಂದು ನೋಡಿ, come and watch it in the theatres and ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಗೊತ್ತು.
Thank you madam, thank you sir.
Thank you.
ಸಕ್ಕದಾಗಿತ್ತು, ತುಂಬ ಎಂಟರ್ಟೈನಿಂಗ್ ಆಗಿದೆ ಸಿನಿಮಾ. ನನಗೆ ಫಸ್ಟ್ ಹಾಫು ತುಂಬ ಇಷ್ಟ ಆಯಿತು, ನನಗೆ ಸೆಕೆಂಡ್ ಹಾಫು ಸಖತ್ ಇಷ್ಟ ಆಯಿತು. ಸೃಜನ್ ಅವರ ಮೊದಲನೇ ಡೈರೆಕ್ಷನ್ನು ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರನ್ನ ಯಾವಾಗಲೂ ನನಗೆ ಗೊತ್ತು, ಅವರ ಕಾಮಿಡಿ ಅಂತಂದರೆ ಅದು ಅವ್ರ ಜಾನರು. ಸೊ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ. ಬಟ್ ಡೈರೆಕ್ಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನನಗೆ ತುಂಬ ಎಂಟರ್ಟೈನಿಂಗ್ ಆಗಿ ಅನಿಸ್ತು. ಆ್ಯಂಡ್ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಅವರ ಪಾತ್ರನ ಮಾಡಿದ್ದಾರೆ. ಆ್ಯಂಡ್ ಸೃಜನ್ ಅವರ ಡೈರೆಕ್ಷನ್ ತುಂಬ ಚೆನ್ನಾಗಿತ್ತು. ಆಮೇಲೆ ನನಗೆ ಆ ಗೋಸ್ಟ್ಗಳೆಲ್ಲ ತುಂಬ ಇಷ್ಟ ಆದರು. ಸೊ ನನಗೂ ಆ ಥರ ಗೋಸ್ಟ್ಗಳನ್ನ ಮೀಟ್ ಮಾಡಬೇಕು. ಸೊ ಸಕ್ಕತ್ತಾಗಿತ್ತು. ಆಲ್ the best and ಎಲ್ಲರೂ ಮಿಸ್ ಮಾಡದೆ GST ಸಿನಿಮಾನ.
Thank you madam. Cinema ನೋಡಿದ್ರಿ GST, ಹೇಗೆ ಅನ್ಸುತ್ತೆ ನಿಮಗೆ?
ನಮಸ್ತೆ, ನಾಡಿಗೆ ನಮಸ್ತೆ.
ಬಿಡಿ ಬಿಡಿ.
ಒಂದು ಕಾಮಿಡಿಗೆ ಮತ್ತು ಕಾಮಿಡಿ ಹುಟ್ಟಿಸೋದಕ್ಕೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸೃಜನ್ನು ಸಿಕ್ಕಾಪಟ್ಟೆ ಫೇಮಸ್, ಅದು ಎಲ್ರಿಗೂ ಗೊತ್ತು. ಒಂದು ಅಸಾಧಾರಣ ಪ್ರತಿಭೆ ಸೃಜನ್ದು. ಆತ ಈ ನಿದ್ದೆ ಮಾಡೋಕ್ಕೆ ಮುಂಚೆ ಒಂದಿಷ್ಟು ಕಂಟೆಂಟ್ಗಳನ್ನು ಯೋಚನೆ ಮಾಡ್ತದಂತ ಅವನ ಮೈಂಡು ನನಗೆ ಹೇಳಿದ್ದ ಅದನ್ನು. ಆ ಥರ ಒಂದು 6-8 ವರ್ಷದ ಹಿಂದೆ ಅವನ ತಲೆಗೆ ಬಂದಂಥ ಒಂದು ಕಾನ್ಸೆಪ್ಟನ್ನು ಸಿನಿಮಾ ಮಾಡಬೇಕು ಸಿನಿಮಾ ಮಾಡಬೇಕು ಅಂತ ಗುದ್ದಾಡಿ ಗುದ್ದಾಡಿ ಮಾಡಿರೋ ಸಿನಿಮಾ GST. ಒಬ್ಬ ಹ್ಯೂಮರಿಸ್ಟ್, ಒಬ್ಬ ತಮಾಷೆ ಗೊತ್ತಿರೋ ವ್ಯಕ್ತಿ ನಿರ್ದೇಶನ ಮಾಡ್ತಾನೆ ಅಂತ ತಾವೆಲ್ಲ ಕೇಳಬಹುದು, ಹೇಗೆ ಮಾಡ್ತಾನೆ ಅಂತ ಕೇಳಬಹುದು. ಬಟ್ ನನಗೆ ಸೃಜನ್ನು, ಅವ್ರ ತಾಯಿ ಗಿರಿಜಮ್ಮ ಮತ್ತು ಸೃಜನ್ನು, ಇಡೀ ಕುಟುಂಬ ಒಂದು ಆಲ್ಮೋಸ್ಟ್ ಒಂದು 16-17 ವರ್ಷದಿಂದ ಗೊತ್ತು. ಅವತ್ತಿಂದನೂ ಅವನ ಕನಸಾಗಿತ್ತು ನಿರ್ದೇಶನ ಮಾಡಬೇಕು ಅನ್ನೋದು. ಇವತ್ತು ಆ ಎಲ್ಲ ಕನಸನ್ನು ಒಟ್ಟು ಒಂದು ಬುಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಹೊತ್ಕೊಂಬಂದು ಒಂದು ಪರದೆ ಮೇಲೆ ತೋರಿಸಿದ್ದಾನೆ. ಅವನಿಗಿರೋ ಒಂದು ನೆರೇಟಿವ್ ಸ್ಟ್ರೆಂಗ್ತ್ ಅಂದರೆ ಒಂದು ಕಥೆನ ಹೇಳೋ ರೀತಿ, ತಮಾಷೆಗೆ ಹೇಳೋ ರೀತಿ, ಅದ್ರ ಒಳಗಡೆ ಒಂದು ವೇದಾಂತ ಎಲ್ಲವನ್ನೂ ಒಂದಿಷ್ಟು ದೆವ್ವಗಳು ಇಟ್ಕೊಂಡು ಹೇಳಿದ್ದಾನೆ. ಅದು ಇನ್ನೂ ತುಂಬ ಫನ್ನಿಯಾಗಿದೆ ಮತ್ತು ಕೊನೆ ಕೊನೆಗೆ ಎಮೋಷ್ನಲ್ ಕೂಡ ಆಗುತ್ತೆ. ಸೃಜನ್ ಅನ್ನೋ ಒಬ್ಬ ಒಳ್ಳೆ ಸಹೃದಯನ ಈ ಪ್ರಯತ್ನಕ್ಕೆ ಸಮಸ್ತ ನಾಡು ಥಿಯೇಟ್ರಿಗೆ ಬಂದು ಚಿತ್ರ ನೋಡಿ ಈ ತಂಡವನ್ನು, GST ತಂಡವನ್ನು ಹರಸಬೇಕು ಅಂತ ನನ್ನ ಒಂದು ಕೋರಿಕೆ. ನಿರ್ಮಾತೃಗಳು ಅಷ್ಟೇ, ತುಂಬ ಸಿನಿಮಾಗಳನ್ನು ಮಾಡಿರೋಂಥ ನಿರ್ಮಾಣ ಸಂಸ್ಥೆ ಸೃಜನ್ ಸಿನಿಮಾ ಮನೆತನದಲ್ಲೇ ಹುಟ್ಟಿದವನು. ಕೆಲಸ ಗೊತ್ತಿರೋರು ಒಂದು ಸಿನಿಮಾ ಮಾಡಿದಾಗ ಅದಕ್ಕೊಂದು ಚಪ್ಪಾಳೆ ಶಿಳ್ಳೆ ತಮ್ಮ ಕಡೆಯಿಂದ ಬಂದರೆ ಆ ತಂಡದ ಶ್ರಮ ಸಾರ್ಥಕ. ನೀವು ಚಿತ್ರಮಂದಿರಕ್ಕೆ ಬಂದ್ರೇ ನಮ್ಮ ಸಿನಿಮಾದವ್ರಿಗೆ ಒಂದು ತೃಪ್ತಿ. ದಯಮಾಡಿ ಚಿತ್ರಮಂದಿರಕ್ಕೆ ಬಂದು GSTನ ನೋಡಿ ಆ ತಂಡವನ್ನು ಹರಸಿ ಅವರಿಂದ ಮತ್ತಷ್ಟು ಸಿನಿಮಾಗಳು ಬರಲಿ ಅಂತ ನಾನು ಹಾರೈಸ್ತೇನೆ. Thank you so much. ನಮಸ್ಕಾರ. ಜೈ ಕನ್ನಡ.
Thank you sir.
ಖಂಡಿತವಾಗಿ ನಾನು ಚಿತ್ರ ನೋಡಿ ಸಂತೋಷ ಆಯಿತು ನನಗೆ. ಯಾಕೆಂದರೆ ಎಲ್ಲ ನಗುವಲ್ಲೂ ಒಂದೊಂದು ಮೆಸೇಜ್ ಇತ್ತು. ನಿಜಕ್ಕೂ ಹಾಸ್ಯನೂ ಮೆಸೇಜು ಒಟ್ಟಿಗೆ ಹೇಳೋದು ತುಂಬ ಕಷ್ಟ. ಅದನ್ನು ಸೃಜನ್ ಅವ್ರು ಮಾಡಿದ್ದಾರೆ. ನಾನು ಅವರ ಸುಬ್ಬನಾಡುಗಳ ಕಂಪ್ನಿಯಲ್ಲಿದ್ದೆ, ಅವರ ಮಗರ ಜೊತೆಯಲ್ಲಿದ್ದೆ, ಮೊಮ್ಮಗನ ಜೊತೆಯಲ್ಲಿದ್ದೆ, ಮರಿಮಕ್ಕಳ ಜೊತೆಯಲ್ಲೂ ಇದ್ದೆ. ಇದು ತಮ್ಮೆಲ್ಲರ ಆಶೀರ್ವಾದ ಅಲ್ಲದೆ ಮತ್ತೊಂದಿಲ್ಲ. ತಾವೆಲ್ಲರೂ ಪ್ರೇಕ್ಷಕರು ಬಂದು ಚಿತ್ರ ನೋಡಿ ಮತ್ತಷ್ಟು ಯಶಸ್ವಿ ಮಾಡಬೇಕು. ಈಗ ಹೌಸ್ಫುಲ್ ಆಗಿತ್ತು, ಮತ್ತಷ್ಟು 8-6 ದಿವಸ ಅಲ್ಲ, ತಿಂಗಳುಗಟ್ಟಲೆ ವರ್ಷಗಟ್ಟಲೆ ನಡೀಲಿ ಅಂತ ಬಿಟ್ಟು ತಮ್ಮನ್ನೆಲ್ಲ ಪ್ರಾರ್ಥಿಸ್ಕೊತೀನಿ. ಇದು ನನ್ನ ಮಗನ್ನ, ಮೊಮ್ಮಗನ್ನ, ಮರಿಮಗನ್ನ ನೋಡ್ದಂಗೆ ಆಯಿತು. ತಾವೆಲ್ಲರೂ ಬಂದು ಆಶೀರ್ವದಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಕೇಳ್ರಪ್ಪೋ, ನೀವು ನೋಡ್ರಪ್ಪೋ, ಬನ್ರಪ್ಪೋ, ಕಂಟೆಂಟ್ ಸಿನಿಮಾ ನೋಡ್ರಪ್ಪೋ. ಅಷ್ಟೇ ನಾವು ನಿಮ್ಮ ಹತ್ರ ಹೇಳೋದು. ನೋಡ್ರಪ್ಪೋ ನೋಡ್ರಪ್ಪೋ.
ಹೇಗಿತ್ತು ಸಿನಿಮಾ?
ಭಾಳ ಚೆನ್ನಾಗಿತ್ತು, ಒಳ್ಳೆ ಸಿನಿಮಾ. ಯಾಕಂದರೆ ಒಂದು
ಇವರು ಸಿನಿಮಾನೇ ನೋಡಲ್ವಂತೆ. ಯಾವ ರಾಜ್ಕುಮಾರ್ ಅವ್ರ ಸಿನಿಮಾ ಬಿಟ್ರೆ ಬೇರೆ ಯಾವ ಸಿನಿಮಾನೂ ನೋಡಿಲ್ಲಂತೆ.
ಆದರೆ ಅಂದರೆ ಎಲ್ಲ ಸಿನಿಮಾ ನೋಡ್ತಾ ಇರ್ತೀನಿ, ಆದರೆ ಇದು ಭಾಳ ವಿಚಿತ್ರವಾಗಿದ್ದರೂ ಭಾಳ ಚೆನ್ನಾಗಿ ಬಂದಿದೆ.
ಇವತ್ತು ನೋಡಿ.
ಯಾಕಂದರೆ ಇಂಥ ಸಿನಿಮಾಗಳು ಒಳ್ಳೆ ಕಾಮಿಡಿ ಇದೆ, ಮತ್ತು ಒಳ್ಳೆ ತಿಳ್ಕೊಳ್ಳೋಂಥ ವಿಚಾರ ಇದೆ. ಮತ್ತು ಅದರಲ್ಲೂ ಕೂಡ ಸೃಜನ್ ಅವರ ಕುಟುಂಬ ಈ ಒಂದು ಚಿತ್ರರಂಗದಲ್ಲಿ ಒಳ್ಳೆ ಸರ್ವಿಸ್ ಮಾಡಿದೆ. ಇಂಥ ಒಂದು ಒಳ್ಳೆ ಚಿತ್ರವನ್ನು ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ಸೃಜನ್ ಅವರ ಒಂದೇನು ಈ ತಂಡ ಇದೆ, ಒಳ್ಳೆಯ ರೀತಿಯಲ್ಲಿ ಬಂದಿದ್ದಾರೆ. ಇದು ಒಳ್ಳೆ ಎಲ್ಲ ನಮ್ಮ ಕನ್ನಡಿಗರು ನೋಡಬೇಕು, ಇಂಥ ಚಿತ್ರಗಳನ್ನ ನೋಡಬೇಕು, ಇದಕ್ಕೆ ಬೆಲೆನ ಕಟ್ಟಬೇಕು. ಸೊ ಇಂಥದ್ದು ಈ ಥರನೇ ಒಳ್ಳೆ ಒಳ್ಳೆ ಫಿಲಮ್ಗಳು ಕನ್ನಡದಲ್ಲಿ ಬರಬೇಕು. ನಾವೆಲ್ಲರೂ ಕೂಡ ಕನ್ನಡಿಗರು ನೋಡಬೇಕು.
Thank you.
ಹಾಯ್.
ಹೆಂಗಿತ್ತು ಸಿನಿಮಾ?
ಸೂಪರಾಗಿತ್ತು. ಸುಮ್ಮನೆ ಹೇಳೋದಂತಲ್ಲ, ನಮ್ಮ ಟೀಮ್ ಅಂತ ಹೇಳೋದಲ್ಲ. So GST is a movie with comedy, with values and emotions. ಎಲ್ಲ ಕನ್ನಡದವರು ಥಿಯೇಟ್ರಿಗೆ ಬಂದು ಫಿಲಮ್ ನೋಡ್ತಿದ್ದಾರೆ. ಎರಡನೇ ವಾರನೂ ಜನ ತುಂಬಿದ್ರು. ಬಹಳ ಖುಷಿ ಆಗ್ತಾ ಇದೆ. ಹೀಗೆ ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾಗಳನ್ನ ಬೆಳೆಸಬೇಕು, ಯಾಕಂದರೆ ಒಳ್ಳೆ ಸಿನಿಮಾನ ಬೆಳೆಸಬೇಕು. ತುಂಬ ಚೆನ್ನಾಗಿದೆ. ಹೇಳ್ದಂಗೆ ವ್ಯಾಲ್ಯೂಸ್ ಇದೆ, ಎಮೋಷನ್ಸ್ ಇದೆ, ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಫುಲ್ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಚಿತ್ರ. ಬಹಳಷ್ಟು ದಿನಗಳ ನಂತರ ಕಾಮಿಡಿನಲ್ಲಿ ಎಮೋಷನ್ಸ್ ಸೇರಿದೆ, ವ್ಯಾಲ್ಯೂಸ್ ಇದೆ. ಅದು ತುಂಬ ಕಡಿಮೆ ಆಗಿದೆ ಎಲ್ಲೋ ಅಂತ ಈ ನಡುವೆ ಅಂತ ಅನಿಸಿತ್ತು ನನಗೆ. ಬಟ್ ಈ ಮೂವಿನಲ್ಲಿ, ನಮ್ಮ GSTನಲ್ಲಿ ನಿಮಗೆಲ್ಲ ಒಂದು ಫುಲ್ ಎಂಟರ್ಟೈನ್ಮೆಂಟ್ ಪ್ಯಾಕ್ ಅಂತ ಹೇಳ್ಬೋದು. ಮಿಸ್ ಮಾಡಬೇಡಿ, ಪ್ಲೀಸ್ ಬನ್ನಿ, ಥಿಯೇಟ್ರಿಗೆ ಬಂದು ನಮ್ಮ GST ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ.
Thank you.
Hi, ಎಲ್ರಿಗೂ ನಮಸ್ಕಾರ. ಮೂವಿ ತುಂಬ ಚೆನ್ನಾಗಿತ್ತು. ಒಂದು ಒಳ್ಳೆ ಕಂಟೆಂಟ್ ಅಂತಲೇ ಹೇಳ್ಬೋದು. ಯಾರು ಮೂವಿನ ಮಿಸ್ ಮಾಡಬೇಡಿ. ತುಂಬ ಕಾಮಿಡಿ ಆಗಿದೆ. ಸೆಕೆಂಡ್ ಹಾಫ್ ಅಂತೂ ಎಲ್ಲಿ ಬೋರನ್ನ ಮಾತೇ ಇಲ್ಲ. ಫುಲ್ ಮೂವಿಯಲ್ಲಿ ಸೆಕೆಂಡ್ ಹಾಫ್ ತುಂಬ ನಗು ಬರ್ಸುವಂಥ ಒಂದು ಕಾಮಿಡಿ ಎಲ್ಲ ಇದೆ. ಸೊ ಯಾರು ಮಿಸ್ ಮಾಡ್ದಲೆ GST ಮೂವಿನ ಬಂದು ನೋಡಿ. ಆದಷ್ಟು ಕನ್ನಡ ಮೂವೀಸ್ನ ನೋಡಿ, ಕನ್ನಡ ಮೂವೀಸ್ನ ಉಳಿಸೋಣ. ಸೊ ಹಾಗೆ ಸೃಜನ್ ಸರ್ ಪ್ರೊಡಕ್ಷನ್ ಅಂದರೆ ಕೇಳಲೇಬೇಕಾ, ಅವ್ರದ್ದೇ ಡೈರೆಕ್ಷನಲ್ಲಿ ಇರೋದು. ತುಂಬ ಕಾಮಿಡಿ ಆಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥ ಮೂವಿ. ಥಿಯೇಟರ್ಸಿಗೆ ಬಂದು ಮೂವಿನ ನೋಡಿ. Thank you.
Cinema ನೋಡಿದ್ರಿ, ಹೇಗನ್ನಿಸ್ತು ಪಿಕ್ಚರು?
GST cinema ಬಹಳ ಬಹಳ ಖುಷಿ ಆಯಿತು ನನಗೆ ನೋಡಿ. ಯಾಕೆಂದರೆ ಆಫ್ಟರ್ ಲಾಂಗ್ ಟೈಮ್ ಎಲ್ಲ ಎಮೋಷನ್ಸು ಇರುವಂಥ ಸಿನಿಮಾ ಅಂತ ಹೇಳ್ಬೋದು. ಆ್ಯಂಡ್ ಆಫ್ ಕೋರ್ಸ್ ನಮ್ಮ ಸೃಜನ್ ಲೋಕೇಶ್ ಅವ್ರು ಇದ್ದಾರೆ ಅಂತಂದರೆ ಎಲ್ಲ ಇರುತ್ತೆ ಅಲ್ಲಿ. ಕಂಪ್ಲೀಟಾಗಿ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ, ಕಾಮಿಡಿ ಇರುತ್ತೆ. ಅವ್ರು ಎಲ್ಲ ಒಂದು ಎಮೋಷನ್ಸ್ನ ಕೊಡುವಂಥ ಒಂದು ಸಿನಿಮಾಗಳನ್ನೇ ಅವ್ರು ಯಾವತ್ತೂ ಕೊಡ್ತಾ ಬಂದಿರೋದು. So I just thoroughly love and he has proved he's a fantastic actor ಅಂತ ಪ್ರೂವ್ ಮಾಡಿದ್ದಾರೆ, ಡೈರೆಕ್ಟರ್ ಅಂತ ಪ್ರೂವ್ ಮಾಡಿದ್ದಾರೆ, ಪ್ರೊಡ್ಯೂಸರ್ ಆ್ಯಂಡ್ ಎಲ್ಲ ಗೊತ್ತಿರುವಂಥ ಒಬ್ಬರು ವ್ಯಕ್ತಿ ಇವರು. ಸೊ ಅವ್ರನ್ನ ಥಿಯೇಟ್ರ್ ಮೇಲೆ ನೋಡಿದಾಗ, ಥಿಯೇಟ್ರಲ್ಲಿ ಬಿಗ್ ಸ್ಕ್ರೀನಲ್ಲಿ ಅವ್ರನ್ನ ನೋಡೋದೇ ಏನೋ ಒಂದು ಜಾಯ್, ಎಂಟರ್ಟೈನ್ಮೆಂಟ್. ಸೊ ನೀವು ದಯವಿಟ್ಟು GST ಸಿನಿಮಾನ ಮಿಸ್ ಮಾಡದೆ ನೋಡಿ. ಎಲ್ಲ ಎಮೋಷನ್ಸ್ ಇರುವಂಥ ಸಿನಿಮಾ. ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡಿ. ಸ್ಪೆಷಲಿ GSTನ ಮಿಸ್ ಮಾಡಬೇಡಿ.
Thank you ma'am.
Thank you.